ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕುಸ್ತು ಕೂತಾಳೆ. ಯಾಕಂದ್ರೆ ಸೀಮಾನೇ ತನ್ನ ಗಂಡನ ಹಳೆಯ ಪ್ರೀತಿ ತನ್ನ ಅಕ್ಕನೇ ಅಂತಕ್ಕಂಥ ವಿಷಯ ಅವಳಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಇದರ ನಡುವೆ ಅಬ್ಬಕ್ಕ ಏನಾದ್ರೂ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆ ದೃಷ್ಟಿಯ ಹಠ ಮಾಡಿ ತನ್ನ ಗಂಡನ ಜೊತೆ ತನ್ನ ಅಕ್ಕ ರೂಪಾಳನ್ನ ಕಳಿಸ್ತಾರೆ. ಇಲ್ಲಿ ದೃಷ್ಟಿಗೋಸ್ಕರ ಮಾತ್ರ ಇಲ್ಲಿ ದತ್ತು ಸೀಮಾಳನ್ನ ಕರ್ಕೊಂಡು ಹೋಗೋಕೆ ಮುಂದಾಗ್ತಾರೆ. ಸೈಲಿನ್ ಮತ್ತೆ ಕಿಶೋರಣ್ಣ ಬೇಡ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ರೂ ಕೂಡ ಬೇಡ, ನನ್ನ ಹೆಂಡತಿ ಎಂದೂ ಕೂಡ ಏನನ್ನ ಕೇಳಿಲ್ಲ, ಆದ್ರೆ ಇವತ್ತು ಈ ಒಂದನ್ನ ಕೇಳ್ತಿದ್ದಾಳೆ ಅಂದ್ರೆ ಅದನ್ನ ಈಡೇರಿಸ್ಬೇಕಾಗಿರೋದು ನನ್ನ ಧರ್ಮ, ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸೈಲೆಂಟ್ ಬರ್ತೀನಿ ನಿಮ್ಮ ಜೊತೆ ಅಂದ್ರೂ ಕೂಡ ಬೇಡ ಸೈಲೆಂಟ್, ನಂಗೆ ಅರ್ಥ ಆಗತ್ತೆ ನಿನ್ನ ಆ ಒಂದು ಆತ್ರ ಕಾತ್ರ ಏನು ಅನ್ನೋದು, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಇಲ್ಲಿ ಸೀಮಾ ಜೊತೆ ಹೊರಡ್ತಾರೆ ದತ್ತಾಬಾಯ್. ಇಲ್ಲಿ ದತ್ತಾಬಾಯ್ ತನ್ನ ಅಕ್ಕನ ಕರ್ಕೊಂಡು ಹೋಗಿದ್ದು, ಜೊತೆಗೆ ದತ್ತಾಬಾಯ್ ತನ್ನ ಮಾತು ಕೇಳ್ತಿರೋದು, ತನ್ನ ಮನಸ್ಸಿಗೆ ಖುಷಿ ಆಗೋ ಹಾಗೆ ತನ್ನ ಗಂಡ ನಡ್ಕೋತಿರುವುದನ್ನ ನೋಡಿದ ನಿಜವಾಗ್ಲೂ ಇಲ್ಲಿ ದೃಷ್ಟಿಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಖುಷಿ ಆಗಿದ್ದ ದೃಷ್ಟಿ ಕುಣಿದು ಕುಪ್ಪಳಿಸ್ತಿದ್ದಾಳೆ. ಜೊತೆಗೆ ಇಲ್ಲಿ ಕುಣಿದು ಕುಪ್ಪಳಿಸ್ತಿರೋ ದೃಷ್ಟಿನ ನೋಡಿದೆ ಇಲ್ಲಿ ಶರು ಬಂದಿದ್ದೆ ದೃಷ್ಟಿ ಹತ್ರ ಮಾತಾಡೋಕೆ ಮುಂದಾಗ್ತಾರೆ. ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ರೆ ನಿಮ್ಮ ಜೊತೆ ಮಾತಾಡೋ ಅವಶ್ಯಕತೆ ನನಗಿಲ್ಲ, ಯಾವಾಗಲೂ ಹೇಳ್ತಿದ್ರಲ್ವ ನೀವು ನಿನ್ನ ಗಂಡ ನಿನ್ನಿಂದ ದೂರ ಆಗ್ತಾನೆ, ಅವನ ಪ್ರೀತಿ ಜೊತೆ ಹೋಗ್ತಾನೆ ಅಂತ. ನನ್ನ ಗಂಡ ನನಗೆ ಮತ್ತಷ್ಟು ಹತ್ರ ಆಗ್ತಿದ್ದಾರೆ, ಅದು ನಿಮಗೆ ಗೊತ್ತಿದೆಯಾ? ನನ್ಗೆ ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ, ನನ್ನ ಗಂಡ ನನಗೆ ಮತ್ತಷ್ಟು ಹತ್ರ ಆಗ್ತಿದ್ದಾರೆ, ನನ್ನ ಮನಸ್ಸಿಗೆ ಹತ್ರ ಆಗ್ತಿದ್ದಾರೆ ಅಂತದ್ದಾಗೆ ಈ ಕಡೆ ಶರು ನಗೋಕೆ ಶುರು ಮಾಡ್ಕೋತಾರೆ. ಆ ಕಡೆ ಸಲೀನ್ ಮತ್ತೆ ಕಿಶೋರಣ್ಣ ಇಬ್ರು ಕೂಡ ಇಲ್ಲ, ಈ ದೃಷ್ಟಿನ ಹೀಗೆ ಬಿಟ್ರೆ ಖಂಡಿತವಾಗ್ಲೂ ಸೀಮಾ ಜೊತೆ ಕಳಿಸ್ತಾನೆ ಇರ್ತಾಳೆ. ಇಬ್ರು ಕೂಡ ಜೊತೆ ಆದಷ್ಟು ಅವರ ನಡುವೆ ಇರ್ತಕ್ಕಂಥ ಕೋಪ ತಾಪ ಎಲ್ಲ ಕಡಿಮೆ ಆಗ್ಬಿಡತ್ತೆ. ಆಮೇಲೆ ಏನಾದ್ರೂ ದೃಷ್ಟಿಗೆ ಮೋಸ ಆಗ್ಬಿಟ್ರೆ ಬೇಡ, ಮೊದಲು ಈ ವಿಷಯನ ದೃಷ್ಟಿ ಹತ್ರ ಹೇಳ್ಬಿಡ್ಬೇಕು ಅಂತ ಅನ್ಕೊಂಡಿದ್ದೆ. ಸೈಲೆಂಟ್ ಮತ್ತೆ ಕಿಶೋರಣ್ಣ ಇಬ್ರು ಕೂಡ ಮಾತಾಡ್ಕೊಂಡು ದೃಷ್ಟಿಗೆ ಸತ್ಯ ಹೇಳ್ಬೇಕು ಅಂತ ಬರ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಸೀಮಾ ದೃಷ್ಟಿ ಮುಂದೆ ನಿಂತಿದ್ದಾಳೆ. ಇತ್ತ ಕಡೆ ದತ್ತ ದೃಷ್ಟಿ ಅಕ್ಕ ರೂಪಾಳನ್ನ ಕರ್ಕೊಂಡು ಹೋಗ್ತಿದ್ರೆ ಅಲ್ಲಿ ಸೀಮಾ ನಾನು ನಿನ್ ಜೊತೆ ಮಾತಾಡ್ಬೇಕು ದತ್ತು ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ದತ್ತಾಬಾಯಿ ಸಿಡಿದು ಹೇಳ್ತಾರೆ. ಬಟ್ ಇಲ್ಲಿ ಸೀಮಾ ಮಾತ್ರ ನಾನು ನಿನ್ ಜೊತೆ ಮಾತಾಡ್ಲೇಬೇಕು ದತ್ತು, ದಯವಿಟ್ಟು ನೋಡು ದತ್ತು, ನಿಜವಾಗ್ಲೂ ನಾನು ಯಾವುದೇ ರೀತಿಲೂ ನಿನ್ನ ಬದುಕಿಗೆ ಅಡ್ಡಿ ಬರಬೇಕು ಅಂತ ಅನ್ಕೊಂಡಿಲ್ಲ. ನಿಜವಾಗ್ಲೂ ನೀನು ಮತ್ತೆ ನನ್ನ ತಂಗಿ ದೃಷ್ಟಿ ಚೆನ್ನಾಗಿರ್ಬೇಕು ಅಂತಾನೆ ಅನ್ಕೊಂಡಿರೋದು. ನೀನು ನನ್ನ ದೃಷ್ಟಿ ತಂಗಿಯ ಗಂಡ ಅಂತ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ನಾನು ನಿಮ್ಮ ಬದುಕನ್ನು ಹಾಳು ಮಾಡಬಾರ್ದು ಅಂತಾನೆ ಅನ್ಕೊಂಡ್ಬಿಟ್ಟೆ. ನನ್ನ ಉದ್ದೇಶ ನಿಮ್ಮ ಬದುಕನ್ನು ಹಾಳು ಮಾಡಿ ನಿಮ್ಮ ಮಧ್ಯೆ ಬರುವುದಲ್ಲ. ಆದರೂ ಏನು ಮಾಡಲಿ, ನನ್ನ ಮನಸ್ಸು ಕೇಳ್ತಿಲ್ಲ, ನಿನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೆ ದತ್ತು ಅಂತ ಹೇಳ್ತಿದ್ರೆ ಯಾವ ಪ್ರೀತಿನೂ ಇಲ್ಲ ಏನೂ ಇಲ್ಲ, ಎಲ್ಲ ಮುಗ್ದು ಹೋಯ್ತು, ನೀನು ನನಗೆ ಮೋಸ ಮಾಡಿ ಹೋದ ದಿನಾನೇ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ನಿಜವಾಗ್ಲೂ ನಾನು ನಿನಗೆ ಮೋಸ ಮಾಡಿ ಹೋಗ್ಬಿಟ್ಟೆ, ಅದು ತಪ್ಪು ನನಗೆ ಅರ್ಥ ಆಗಿದೆ. ಆದರೆ ನಾನು ಈ ಊರಿಗೆ ಮತ್ತೆ ವಾಪಸ್ ಆದ್ನಲ್ವ ಫಾರಿನಿಂದ, ಅದಾದ ನಂತರ ನಿಜವಾಗ್ಲೂ ನನಗೆ ಗಿಲ್ಟ್ ಕಾಡ್ತಾ ಇತ್ತು. ನಿಜವಾಗ್ಲೂ ನಾನು ಇವನಿಗೆ ಮೋಸ ಮಾಡಿಬಿಟ್ಟೆ ಒಂದು ಚಾಲೆಂಜ್ಗೋಸ್ಕರ ಅಂತ. ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಪ್ರೀತಿ ಇತ್ತು, ಜೊತೆಗೆ ನೀನೇನಾದ್ರೂ ಭೇಟಿ ಆದ್ರೆ ಖಂಡಿತವಾಗ್ಲೂ ನೀನು ನನ್ನನ್ನು ಒಪ್ಕೊಂಡ್ರೆ ನಿನ್ ಜೊತೆ ಬದುಕಿ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ದವಳು ನಾನು ಅಂತ ಸೀಮಾ ಹೇಳ್ತಿದ್ದಾಳೆ. ಜೊತೆಗೆ ನಾನು ಎಂದೂ ಕೂಡ ನಿನ್ನ ದೃಷ್ಟಿಯ ಬದುಕಿಗೆ ಬರಬೇಕು, ಅಡ್ಡಿಪಡಿಸ್ಬೇಕು ಅನ್ಕೊಂಡವಳಲ್ಲ. ನನಗೆ ಯಾವಾಗ ದೃಷ್ಟಿ ನೀನು ಅವಳು ಗಂಡ ಅಂತ ತೋರಿಸಿದ್ದು ಆ ಕ್ಷಣನೇ ನಾನು ನಿಮ್ಮ ನಡುವೆ ಬರಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡೆ. ಆದರೆ ಏನು ಮಾಡಲಿ, ನನ್ನ ಮನಸ್ಸು ಕೇಳ್ತಿಲ್ಲ. ನೀನು ಬೇಕು ಅಂತ ಅನ್ನಿಸ್ತದೆ, ನನಗೆ ನಿನ್ನ ಪ್ರೀತಿ ಬೇಕು ಅಂತ ಅನ್ನಿಸ್ತದೆ ದತ್ತು ನಿಜವಾಗ್ಲೂ ಅಂತ ಹೇಳ್ತಿದ್ರೆ ನೀನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಬದುಕಲ್ಲಿ ಬರುವುದಕ್ಕೆ ಸಾಧ್ಯ ಇಲ್ಲ. ನೀನು ಯಾವತ್ತಿದ್ರೂ ನನ್ನ ಹೆಂಡತಿ ಅಕ್ಕ ಅಷ್ಟೇನೆ, ನನ್ನ ನಿನ್ನ ನಡುವಿನ ಸಂಬಂಧ ಅವತ್ತೇ ಮುಗ್ದು ಹೋಯ್ತು ಅಂತ ದತ್ತ ಹೇಳ್ಬಿಡ್ತಾರೆ. ಬಟ್ ಆದರೂ ಇಲ್ಲಿ ಸೀಮಾ ತನ್ನ ಪ್ರಯತ್ನವನ್ನ ಬಿಟ್ಟಿಲ್ಲ. ಅದೇ ರೀತಿಯಾಗಿ ಇಲ್ಲಿ ದೃಷ್ಟಿ ಹತ್ರ ಶರು ಮಾತನಾಡೋಕೆ ಮುಂದಾಗ್ತಾರೆ. ನಿನ್ನ ಜೊತೆ ಮಾತಾಡಬೇಕು ಅಂತಿದ್ರೆ ನನಗೆ ನಿಮ್ಮ ಜೊತೆ ಮಾತಾಡುವ ಆಸೆ ಇಲ್ಲ ಅಂತ ಹೇಳ್ತಿದ್ದಾಳೆ. ಸಮಯ ಇಲ್ಲ ಅಂತ ಹೇಳ್ತಿದ್ರೆ ಹೌದಾ, ನಿನಗೆ ನನ್ನ ಜೊತೆ ಮಾತಾಡೋದು ಇಷ್ಟ ಇಲ್ವಾ? ಆದರೆ ನಾನು ನಿನ್ನ ಜೊತೆ ಮಾತಾಡಲೇಬೇಕಲ್ವ, ಯಾಕಂದರೆ ನೀನು ಈ ಮನೆ ಬಿಟ್ಟು ಹೋಗುವ ಹಾಗೆ ನಾನು ಮಾಡ್ಬೇಕಂದ್ಮೇಲೆ ನಾನು ನಿನ್ನ ಜೊತೆ ಮಾತಾಡಬೇಕು ತಾನೇ ಅಂತ ಶರು ಹೇಳ್ತಿದ್ದಾಳೆ. ಇತ್ತ ಕಡೆ ನೇತ್ರ ತನ್ನ ಅಡುಗೆ ಕಲಿಬೇಕು ಅಂತ ಹೇಳಿ ಮುಂದಾಗಿದ್ದಾಳೆ. ಈ ಕಡೆ ಕೆಲಸದವ್ರು ನಿಮ್ಗೆ ಅಡುಗೆ ಮಾಡೋಕೆ ಬರುತ್ತಾ ಮೇಡಮ್? ಖಂಡಿತ ನಿಮ್ಮಿಂದ ಇದೆಲ್ಲ ಸಾಧ್ಯ ಇಲ್ಲ ಅಂದರೆ ಏನಿಲ್ಲ, ಖಂಡಿತವಾಗ್ಲೂ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಯೂಟ್ಯೂಬ್ ನೋಡಿಕೊಂಡು ಕೇಳಿಕೊಂಡು ಅಡುಗೆ ಮಾಡ್ತೀನಿ. ಖಂಡಿತವಾಗ್ಲೂ ದತ್ತು, ಬಜರಂಗಿ, ಸೈಲೆಂಟ್, ಶರುವಕ ಎಲ್ಲ ಕೂಡ ನನ್ನ ಅಡುಗೆನ ಖಂಡಿತವಾಗ್ಲೂ ಇಷ್ಟಪಟ್ಟೆ ಪಡ್ತಾರೆ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಶರು ದೃಷ್ಟಿಗೆ ನಿನಗೆ ಸತ್ಯ ಹೇಳಬೇಕಾಗಿದೆ, ನಿನಗೆ ನಿನ್ನ ಗಂಡನ ಪ್ರೀತಿ ಏನು ಅನ್ನೋ ವಿಷಯ ಗೊತ್ತಾಗಬೇಕಾಗಿದೆ ಅಲ್ವಾ? ನಿನ್ನ ಗಂಡ ಎಲ್ಲಿ ಹೋಗಿದ್ದಾನೆ ಏನು ನೀನು ಅನ್ಕೊಂಡಿದ್ಯಾ ನಿನ್ನ ಗಂಡ ಹಾಸ್ಪಿಟಲ್ಗೆ ಹೋಗಿದ್ದಾನೆ ನಿನ್ನ ಅಕ್ಕನ ಕರ್ಕೊಂಡು ಅಂತ, ಬಟ್ ಸತ್ಯ ನಿನಗೆ ಗೊತ್ತಾಗಬೇಕಲ್ಲ, ನಿನ್ನ ಗಂಡನ ಪ್ರೀತಿ ಗೊತ್ತಾಗಬೇಕಲ್ಲ ಅಂತ ಶರು ಹೇಳ್ತಿದ್ದಾಗೆ ಜೊತೆಗೆ ನಿನ್ನ ಗಂಡ ನಿನ್ನ ಮನಸ್ಸು ನಿನ್ನಲ್ಲಿ ನಿನ್ನ ಮನಸ್ಸಲ್ಲಿ ಯಾವ ಜಾಗದಲ್ಲಿ ಇಟ್ಟಿದ್ದಾನೆ ಅನ್ನೋ ವಿಷಯ ಕೂಡ ನಿನಗೆ ಗೊತ್ತಾಗಬೇಕಾಗಿದೆ ಅಲ್ಲ, ಹಾಗಾಗಿ ಆ ಒಂದು ವಿಷಯನ ನಿನ್ನ ಹತ್ರ ನಾನು ಹೇಳಲೇಬೇಕಾಗತ್ತೆ ಅಂತ ಹೇಳಿ ಶರು ಹೇಳ್ತಿದ್ದಾಗೆ ಇಲ್ಲಿ ಸೈಲಿನ್ ಮತ್ತೆ ಕಿಶೋರ ಇಬ್ರು ಕೂಡ ಬಂದಿದ್ದೆ ಶರುನ ತಡೆದು ಬಿಡ್ತಾರೆ. ಏನ್ ಮಾತಾಡ್ತಿದ್ಯಾ ಶರು ನೀನು ಅಂತ ಹೇಳಿ. ನಂತರ ಇಲ್ಲಿ ಸೈಲೆಂಟ್ ದೃಷ್ಟಿನ ಎಳ್ಕೊಂಡು ಹೋಗೋಕೆ ಹೋಗ್ತಿದ್ರೆ ಯಾಕೆ ಕಿಶೋರ್, ಯಾಕೆ ಸತ್ಯ ಹೇಳ್ಬಾರ್ದು, ನಾನು ಸತ್ಯ ಹೇಳೇ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿನ ಎಳ್ಕೊಂಡು ಶರು ಹೋಗ್ಬಿಡ್ತಾರೆ. ಒಂದು ಕತ್ತಲ ಕೋಣೆಗೆ ಹೋಗಿದ್ದ ಇಲ್ಲಿ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದು ಅಂತಿದ್ರೆ ಇಲ್ಲ, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನಾನು ಯಾವ್ದನ್ನ ಕೂಡ ನಿಮ್ಮ ಮಾತನ್ನ ಕೇಳುವುದಿಲ್ಲ ಅಂತಿದ್ದಾಳೆ. ಯಾಕೆ ನಿನ್ನ ಗಂಡ ತನ್ನ ಹಳೆಯ ಪ್ರೀತಿಯನ್ನ ಹುಡ್ಕೊಂಡು ಹೋಗಿದ್ದಾನೆ ಅನ್ನೋ ವಿಷಯ ನಿನಗೆ ಗೊತ್ತಾಗ್ತಿದೆ, ಗೊತ್ತಾಗಬಾರ್ದು ಅಂತ ಅನ್ಕೊಂಡು ಈ ರೀತಿ ಎಸ್ಕೇಪ್ ಆಗ್ತಿದ್ಯಾ ಅಂತಿದ್ರೆ ನನಗೆ ಅದರ ಅವಶ್ಯಕತೆ ಇಲ್ಲ ಅಂತ ದೃಷ್ಟಿ ಹೋಗ್ತಿದ್ರೆ ಯಾಕೆ ನಿನ್ನ ಗಂಡ ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅನ್ನೋ ವಿಷಯ ನಿನಗೆ ಗೊತ್ತಾಗ್ಬಾರ್ದಾ? ಖಂಡಿತ ಗೊತ್ತಾಗಬೇಕು ತಾನೇ. ಗೊತ್ತಾಗಬೇಕು ಅಂದರೆ ನೀನು ಇಲ್ಲಿದ್ರೆ ನಿನ್ನ ಗಂಡ ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅನ್ನೋದನ್ನ ನಾನು ತೋರಿಸ್ತೀನಿ ಅಂತ ಶರು ಹೇಳ್ತಾರೆ. ಹಾಗಾಗಿ ದೃಷ್ಟಿ ಕೂಡ ಮಾತನ್ನ ಕೇಳಿ ಅಲ್ಲೇ ನಿಂತ್ಕೋತಾಳೆ. 10 9 8 7 6 5 4 3 2 1 0 ಅನ್ನೋ ಒಂದು ನಂಬರನ್ನ ತೋರಿಸೋದ್ರ ಮುಖಾಂತರ ಇಲ್ಲಿ ಸೀಮಾ ಮತ್ತೆ ದತ್ತನ ವಿಡಿಯೋವನ್ನ ಹಾಕ್ತಿದ್ದಾಳೆ. ಆ ಒಂದು ವಿಡಿಯೋನ ನೋಡಿದ ದೃಷ್ಟಿ ಶಾಕ್ ಆಗ್ತಿದ್ದಾಳೆ. ಅಲ್ಲಿ ದತ್ತು, ನಾನು ಈಗಲೂ ಕೂಡ ನಿನ್ನ ಪ್ರೀತಿ ಮಾಡ್ತಿದ್ದೀನಿ ದತ್ತು, ನಾನು ನಿನ್ನ ಸೀಮಾ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅನ್ನೋ ಒಂದು ವಿಷಯವನ್ನ ಹೇಳ್ತಿದ್ದಾಗ ಇಲ್ಲಿ ದೃಷ್ಟಿ ಕುಸ್ತು ಹೋಗ್ತಾಳೆ. ತಲೆ ತಲೆ ಚುಚ್ಕೋತಿದ್ದಾಳೆ, ಕೈ ಬಳೆ ಗಾಜುಗಳನ್ನ ಈ ಕಡೆ ಎಂತ ಕೆಲಸ ಆಗೋಯ್ತು ಅಂತ ಈಗ ಗೊತ್ತಾಯ್ತಾ ದೃಷ್ಟಿ, ನಿನ್ನ ಅಕ್ಕ ಯಾರು ಅಂತ? ನಿಜವಾಗ್ಲೂ ನಿನ್ನ ಅಕ್ಕನೇ ಸೀಮಾ, ಸೀಮಾನೇ ರೂಪ. ಪಾಪ ನಿನಗೆ ಗೊತ್ತಿರ್ಲಿಲ್ಲ ಅಲ್ವಾ? ಆದ್ರೆ ದತ್ತುಗೆ ಗೊತ್ತಿತ್ತು. ಹಾಗಾಗಿನೇ ನೀನು ಕಳ್ಸಿದ್ದ ತಕ್ಷಣ ನಿನ್ನ ಗಂಡ ಸೀಮಾಳನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದು ಗೊತ್ತಾಯ್ತಾ ಈಗಲಾದ್ರೂ ಅಂತ ಶರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಿಶೋರ್ ಮತ್ತೆ ಸೈಲೆಂಟ್ ಇಬ್ರು ಕೂಡ ಬರ್ತಾರೆ. ಸೈಲೆಂಟ್ ಅಣ್ಣ, ನನ್ನ ಅಕ್ಕನೇ ಸೀಮಾನ ಅಂತ ಕೇಳ್ತಿದ್ರೆ ಸೈಲೆಂಟ್ ಅಣ್ಣಂಗೇನು, ಇಲ್ಲಿರೋರು ಎಲ್ರಿಗೂ ಕೂಡ ಗೊತ್ತದ, ನಿನ್ನ ಒಬ್ಳನ್ನ ಬಿಟ್ಟು ಸೀಮಾ ಅನ್ನೋದು ರೂಪ ಅನ್ನೋದು ಒಬ್ರೇ ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗಿದೆ. ಆದ್ರೆ ಏನ್ ಮಾಡೋದು ನಿನಗೆ ಗೊತ್ತಿಲ್ಲ. ಪಾಪ ನಿನ್ ಪ್ರಕಾರ ಎಲ್ಲರೂ ಕೂಡ ಮೋಸ್ಕಾರ ಅಲ್ವಾ ದೃಷ್ಟಿ? ಈಗ ಹೇಗಿದೆ ಚೂಕು ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ದಾಗ ನಿಜವಾಗ್ಲೂ ಕಣ್ಣೀರಿನ ಧಾರೆಯನ್ನೇ ಹರಿಸ್ತಿದ್ದಾಳೆ ದೃಷ್ಟಿ. ಇಲ್ಲಿ ಶರು ಒಂದು ಉಪ್ಪುಟಳಕ್ಕೆ ನಿಜವಾಗ್ಲೂ ಬೆಲೆ ತೆತ್ತಲೇಬೇಕಾಗಿದೆ. ಯಾಕಂದ್ರೆ ಕಿಶೋರ್ ಅವರು ಎಂದೂ ಕೈ ಮಾಡಿರಲಿಲ್ಲ, ಎಂದೂ ಕೂಡ ಈ ಮಟ್ಟಿಗೆ ಸಿಡಿದೆದ್ದಿರಲಿಲ್ಲ. ಇಲ್ಲಿ ದೃಷ್ಟಿಯ ಬದುಕನ್ನ ಹಾಳು ಮಾಡೋಕೆ ಮುಂದಾಗಿ ಅಲ್ಲೂಲ ಕಲ್ಲೂಲ ಎಬ್ಬಿಸಿದ, ಬಿರುಗಾಳಿ ಎಬ್ಬಿಸಿದ ಶರು ಕೆನ್ನೆಗೆ ರಪ್ಪ ಅಂತ ಹೇಳಿ ಕಿಶೋರ್ ಬಾರ್ಸೆ ಬಿಡ್ತಾರೆ. ಫೈನಲಿ ಇಲ್ಲಿ ದೃಷ್ಟಿ ಒಂದು ಸಂಕಟ ಆ ಒಂದು ಕಪಾಳಕ್ಕೆ ಬಾರಿಸಿದ್ರು ಇಲ್ಲಿ ಶರು ಖುಷಿಯನ್ನೇ ಜಾಸ್ತಿ ಮಾಡ್ತದೆ. ಇದೆಲ್ಲದಕ್ಕೂ ಕೂಡ ಲಗಾಮ ಹಾಕುವುದಕ್ಕೆ ಅಬ್ಬಕ್ಕ ಎಂಟ್ರಿ ಕೊಡಬೇಕಾಗಿದೆ. ಹಾಗಿದ್ರೆ ಅಬ್ಬಕ್ಕ ಎಂಟ್ರಿ ಕೊಟ್ಟಿದ್ದೆ ಸೀಮಾಳನ್ನ ಮನೆಯಿಂದ ಗೇಟ್ ಪಾಸ್ ಕೊಡಿಸ್ತಾರೆ. ಇತ್ತ ಕಡೆ ದತ್ತು ಮನೆಗೆ ಬರ್ತದಾಗೆ ಇಲ್ಲಿ ದೃಷ್ಟಿ ದತ್ತನ ಬದುಕಿಂದ ದೂರ ಹೋಗಿ ಅಕ್ಕನನ್ನ ದತ್ತುಗೆ ಬಂದು ಮಾಡೋಕೆ ನೋಡ್ತಾಳೆ. ಏನಾಗುತ್ತೆ, ಯಾವ ರೀತಿಯಲ್ಲಿ ಕೂಡ ಕತೆ ಟ್ವಿಸ್ಟ್ ತಗೋಬಹುದು. ಇದೆಲ್ಲದರ ನಡುವೆ ದೃಷ್ಟಿಯ ಬಣ್ಣದ ಗುಟ್ಟು ಇನ್ನೂ ಕೂಡ ರಟ್ಟಾಗಿಲ್ಲ. ಅದು ರಟ್ಟಾದರೆ ಏನಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.